ಹಚ್ಚ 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 ಹಾಟೆ ಅಂದ ನಾಯಿನ ಒಂದು ಇಲ್ಲಿ ಬಂದು ಕೂತು ಒಂದು ಕೋಯಿ ಆತೈತಿ ನೋಡ. ಎಲ್ಲ ಬಿಟ್ಟಿದ್ದಕ್ಕೆ ನನ್ನ ಮನೆ ಬೇಕು. ಆಮೇಲೆ ಒಮ್ಮೆ ಹೇತ್ ಹೋಗ್ತೈತಿ, ಒಮ್ಮೆ ಒಂದಕ್ಕೆ ಒಂದು ಹೋಗ್ತೈತಿ. ಹೊಲಸೊಂದ ಡೈಲಿ ನನಗೆ ರೇ ಬೆಳಿಗ್ಗೆ ಅಂಗಳ ಹುಡುಗುತ್ನಾಗ ತಳದ್ ತಳದ್ ತಳದ ಸಾಕಾಗ್ತೈತಿ ನೋಡ ಅಂಗಳ ಎಲ್ಲ. ನನಗೆ ರೇ ಬ್ಯಾಸ್ರ ಬರ್ತೈತಿ, ಜೀವ ಕಸ್ ಅಂತೈತಿವ. ಹೊಲಸೊಂದ ಹಚ್ಚ ಹಚ್ಚ ಹಾಟೆ ಅಂದ ಹೋಗತ್ ಹೋಗ ಹೋಗ. ನಿನಗೆಲ್ಲ ಬಿಟ್ಟು ನಂದ ಬೇಕು ಮನಿ, ಹೋಗತ್. ಅತ್ತಿಗೆ, ಏ ಅತ್ತಿಗೆ, ಬೆಳಿಗ್ಗೆ ಬೆಳಿಗ್ಗೆ ಚಾಲು ಆತ ಇವ್ರದ್ದು ನಾಟಕ. ಹಾ, ಬರಾತನ, ಹೊರಗದಾನ, ಅಂಗಳ ಹುಡುಗಾತನ. ಅಂಗಳ ಹುಡುಗಾಕು ಬಿಡುದಿಲ್ಲ ನಾನು ಒಟ್ಟ. ಬರಾತನ ಬರಾತನ. ಅತ್ತಿ ಕರಿಯಾತಿದ್ದಿ ನನ್ನ? ಅವ ಅಲ್ಲ, ನಾ ಕರಿಯಾತೀನಿ ಅತ್ತಿಗೆನ. ನನಗ ಚಾ ಬೇಕಾಗಿತ್ತ, ಅದಕ್ಕಾಗಿ ಕೊಡ ಅಂತ ಹೇಳಿ ಕೇಳತ್ತೀನಿ. ಹ್ಞೂ, ಹಂಗ ಚಾ ಹಿಮಾಲಿ ನನ್ನ ಮಗಳಿಗೆ ಹೇಳಿ ನಿನ್ನೆ ಹೊರಗೆ ಹೋಗಿನ್ನೆ, ಪಾರ್ಲೇಜಿ ಬಿಸ್ಕಿಟ್ ತಂದಿಟ್ಟಿ ನೋಡು ಒಂದು ಪ್ಯಾಕೆಟ್, ಅದನ್ನ ಕೊಡಕ್ಕಿಗೆ ತಿಂತ ಚಾ ತಿಂಬಲ್ಲಿ ಕುಡ್ಕೋತ. ಹ್ಞೂ, ಇಬ್ರು ಸಣ್ಣ ಕೂಸುಗಳು ನೋಡ, ಪಾಪ ಚಾ ಹಾಕೊಂಡ ಕುಡಿಯಾಕ ಬರ್ದಿಲ್ಲ ಇವ್ರಿಗೆ. ಮುದ್ಗೋನಾಗಿದಾರು. ಅವ್ವ ಮಗಳ ಕೂತಾರ ಖಾಲಿ ಕರೆ, ಒಂದು ಕಪ್ ಚಾ ಹಾಕೊಂಡು ಕುಡಿಯಾಕ ಆಗೋತ್ ನೋಡ್ರಿ ಇವ್ರಿಗೆ. ಒಂದು ಕಪ್ ಚಾ ಹಾಕೊಂಡು ಕುಡ್ರಿ, ಇವ್ರ ನನ್ನ ಕೈ ಏನು ಸೇದ್ ಹೋಗ್ತಾವು. ಆಕೆ ಹೆಂಗೆ ಹೇಳ್ತಾಳ ನೋಡ, ನನ್ನ ಮಗಳಿಗೆ ಒಂದು ಪ್ಯಾಕೆಟ್ ಬಿಸ್ಕಿಟ್ ಕೊಡು ಅಂತೇಳಿ. ನಾ ಬೆಳಗಿಂದ ಎದ್ದ ಮನ್ಯಾಗಿನ ಕೆಲಸ ಮಾಡಿ ತಿರುಗಿ ಹೋಗಿ ಕೆಲ್ಸಕ್ಕೆ ಹೋಗಿ ಹೊಲಕ್ಕೆ ಹೋಗಿ ಎಲ್ಲ ಮಾಡ್ಕೊಂಡು ಬರ್ತಾನು. ನನ್ನ ಒಂದು ಮಾತು ಕೇಳಿದಿಲ್ಲ, ಚಾ ಕುಡಿದ್ಯೋ ಇಲ್ಲವ್ವ, ನಿನಗೂ ಬ್ಯಾಸರ ಬಂದಿರಬೇಕು, ನಿಲ್ಲ ನಾನು ಒಂದು ಕಪ್ ಚಾ ಕೊಡ್ತಾನು. ಚಾಯರ ಹಾಳು ಗೆಡೀರಿಯಪ್ಪ. ತಿನ್ನಾಕ ಒಂದಿಟ್ಟು ಏನಾರು ತಂದು ನನ್ನ ಕೈಯಾಗ ಕೊಡ್ತಾಳೆ, ತಗೋ ಯಾವ ತಿನ್ನ ಅಂತೇಳಿ. ಮಗಳಿಗಾರ ಎಟ್ಲಗುಟ್ಟು ಹೇಳ್ತಾಳೆ ನೋಡು, ತಗೋ ಅಲ್ಲಿ ಬಿಸ್ಕಿಟ್ ಐತ್ ತಿನ್ನ, ಅಲ್ಲಿ ಇದು ಐತ್ ತಿನ್ನ ಅಂತೇಳಿ ಹೇಳ್ತಾಳೆ ಈಕಿ ನಮ್ಮ ಅತ್ತಿ. ನನ್ನ ಮ್ಯಾಗಟ್ಟ ಕರ್ಣೆ ಇಲ್ಲ ಈಕಿಗೆ, ಮಗಳಂದ್ರೆ ಹೆಂಗೆ ಮಾಡ್ತಾಳೆ ನೋಡ. ಹ್ಞೂ ಹ್ಞೂ, ಆತ್ ನಿಲ್ಲ ಲಕ್ಷ್ಮಿ, ತಂದು ಕೊಡ್ತಾನೆ ಚಾ ಕುಡಿಯಂಕೆ. ಬಿಸ್ಕಿಟ್ ತಂದು ಕೊಡ್ತಾನೆ ನಿಲ್ಲ, ಅಲ್ಲೆಲ್ಲ ಇಟ್ಟಿದ್ದಾಳು ಅತ್ತಿ, ತಂದು ಕೊಡ್ತಾನ. ಗಿರ್ಜಾ, ಏ ಗಿರ್ಜಾ. ಓ ಸುಬ್ಬಕ್ಕ, ಬಾ ಬಾರ. ಹ್ಞೂ, ನಾನಾನ ಇಲ್ಲಿಂದ ಹಾದು ಹೊಂಟಿನ್ಯ, ಅದ ಜಂಪರ್ ಹೊಲಿದ್ಯೋ ಇಲ್ಲೋ ಕೇಳ್ಬೇಕಂತೇಳಿ ಬನ್ಯ. ನಮ್ಮ ಅತ್ತಿ ಜಂಪರ್ ಕೊಟ್ಟಾಳ ಆಕಿ ಹೊಲ್ಯಾಕ, ಹೊಲಿದಿ? ಹ್ಞೂ ಹ್ಞೂ, ಹೊಲದನ್ ಜಂಪರ. ಗುಂಡೆ ಅಟ್ಟ ಹಚ್ಚೋದೈತೆ, ಗುಂಡೆ ಅಟ್ಟ ಹಚ್ಚಿ ಸಂಜೆ ಮಟ ತಂದು ಕೊಟ್ಟು ಹೋಗ್ತಾನ ತಗೋಲ ನಾನ ಬಂದ ಮನಿ ಮಟ. ಹಾಂ, ಹ್ಞೂ ಹ್ಞೂ, ಆತ್ ತಗೋ ಅಂದ್ರೆ ಹಂಗಾರ. ಹಾಂ, ಸ್ವಲ್ಪ ಲಗುಟ್ನ ಹೊಲದ್ ಕೊಡೆಯವ್ವ. ನಮ್ಮ ಅತ್ತಿ ಒಬ್ಬಾಕಿ ಹಿಂದೆ ಬಿದ್ದಾಳ ಗಿರ್ಜಿ, ಏನು ಮಾಡಲಿ? ಯಾವಾಗ ನಿನ್ನ ಗೆಳತಿ ಜಂಪರ್ ಹೊಲದ್ ಕೊಡ್ತಾಳು, ನಾ ಯಾವಾಗ ಹಾಕೊಂದನು ಅಂತೇಳಿ ಒಟ್ಟು ನಿನ್ನೂ ಕೇಳತ್ತೇಳ. ಅದಕ್ಕೆ ಇವತ್ತ ಹಿಟ್ಟು ಬೀಸಾಕ ಬಂದಿನಿ ಇಲ್ಲಿ, ಅದಕ್ಕಾಗಿ ಹಂಗ ನಿನ್ನ ಕೇಳಿ ಹೋರ ಆತಂತೇಳಿ ಬನ್ನಿ ನಿನ್ನ ಮನೆಗೆ. ಆತ್ ತಗೋ ಹಂಗಾರ, ನಾಳೆ ತಂದು ಕೊಡು ಸಂಜೆ, ಏನು ಬೇಡ ಅಟ್ಟರ ಏನು ಅರ್ಜೆಂಟ್ ಐತಿ, ಅಕ್ಕೇರ ಎಲ್ಲಿ ಹೋಗ್ತಾಳೆ ಹಾಕೊಂಡ ನಮ್ಮ ಅತ್ತಿ, ನಾಳೆ ಬಂದು ತಂದು ಕೊಟ್ಟು ಹೋಗಂಗಾರ. ಹಾಂ, ಆತ್ ತಗೋ ಹಂಗಾರ, ಹೋಗ್ತಾನೆ ನಾನೂನ. ಚಾ ಮಾಡಿದೆ ನಿಲ್ಲೇ ಸುಬ್ಬಕ್ಕ, ತೊಗೊಂಡ್ ಬರ್ತಾನ. ಒಂದು ಕಪ್ ಚಾಯರ ಕುಡ್ದು ಹೋಗಕ್ಕೆ ನಿಲ್ಲ, ಬೈನಿ ಕುಂಡು ಕುಂಡ ತೊಗೊಂಡ್ ಬರ್ತಾನೆ ಎಷ್ಟೊತ್ತು ಚಾನ. ಮನ್ಯಾಗಿನ ಮಂದಿಗೆ ಚಾ ಕೊಡಂದ್ರನ ಹೆಂಗೆ ಮಾಡ್ತಾಳ ಮುರ್ಕ. ನಾನು ಚಾ ಕೇಳಿ ಎಷ್ಟೊತ್ತಾತು, ನನಗೊಂದು ಕಪ್ ಚಾ ತಂದು ಕೊಡೋಕ್ಕಾಗವತ್ತು ಈಕಿಗೆ. ತನ್ನ ಗೆಳತಿ ಬಂದ ಕೂಡಲೇ ಎಟ್ಲೋಕ್ ನೋಡ, ಚಾ ತೊಗೊಂಡ್ ಬರ್ತಾನೆ ನಿಲ್ಲ ಅಂತೇಳಿ ಓಡಿ ಹೋಗತ್ತಾಳ.
ಬ್ಯಾಡ ಗಿರ್ಜಾ, ಚಾದು ಏನ್ ಬೇಡ. ಬೆಳಗಿಂದ ಚಾ ಕುಡ್ದು ಕುಡ್ದ ಬಾಯೆಲ್ಲ ಶಿವಿಯಾಗಿ ಹೋಗೈತಿ ನನಗಂತ್ರ. ಹೋಗ್ತಾನ, ಬಿಸಿದಾನೋ ಇಲ್ಲೋ ಹಿಟ್ಟ ನೋಡಿ ತಗೊಂಡ್ ಹೋಗ್ತಾನೋ. ಇನ್ನೊಂದು ಹೇಳೋದು ಮರ್ತೀನಿ. ನಾಳೆ ನಾನು ಶಾಂಡಿಗೆ ಹಾಕತ್ತು ಎಲ್ಲಾರು ಕೂಡಿ. ಮತ್ತ ನೀನು ಹಾಕ್ತೆ ಅಂತ ಹೇಳಿದ್ಲ್ಯಾ ಶಾಂಡಿಗೆ, ಅದಕ್ಕಾಗಿ ಹೇಳಿ ಹೋಗ್ಬೇಕಂತ ಹೇಳಿ ಬನ್ಯ. ನಾಳೆ ನಾನು ಹಾಕ್ರಿ ಅಚ್ಚಿನಾಡ್ದ ಪಾರಕ್ಕನುವ ಆ ಕಲ್ಲವು ಏನೋ ಹಾಕ್ತಾ ಅಂತ ಬರ್ತಾ ಅಂತ. ನಾಳೆ ನಮ್ಮ ಹಿಂಬಾಲಿ ಹಾಕಾಕ ನಮ್ಮ ಹಾಕಿ ಅಕ್ಕಿಗೂ ಒಂದು ಹಾಕಿ ಕೊಟ್ಟು ನಿನಗೂ ಒಂದು ಹಾಕಿ. ಆಮೇಲೆ ಮತ್ತ ಕೆಲ್ಸಕ್ಕೆ ಹತ್ತಿರ ಮತ್ತೆ ಎಲ್ಲಿ ಹಾಕಕ್ಕಾಗುದಿಲ್ಲ. ಆಮೇಲೆ ಕೆಲ್ಸಕ್ಕೆ ಹೋರ ಆತ ನಾವ. ಅದ ಹೇಳಿ ಹೋಗ್ಬೇಕು ಅಂತ ಹೇಳಿ ಬನ್ನಿ ನಾನು. ಹ್ಞೂ, ಹಾಕ್ರಿ ಹಂಗಾರ ಸುಬ್ಬಕ್ಕ, ನಾಳೆ ನಿನ್ನೂ ಅನ್ನ ಹಾಕ್ರಿ ಶಾಂಡಿಗಿ. ಆಮೇಲೆ ಎಲ್ಲಾರು ಅದು ಆದ್ಬೇಕಂದ್ರ ನನ್ನೂ ಒಂದು ಶಾಂಡಿಗೆ ಹಾಕಿ ಕೊಡಂಕಿರ. ಒಂದ್ ಸತಿ ಹಾಕಿ ಡಬ್ಬಿ ತುಂಬಿ ಇಟ್ಕೊಂಡಂದ್ರ ವರ್ಷಾನು ವರ್ಷದ ಗಂಟ್ಲೆ ಬರ್ತಾ ನೋಡವ. ಸುಳ ರೊಕ್ಕ ಕೊಟ್ಟ ಅಂಗಡ್ಯಾಗ ತಂದ ರೊಕ್ಕ ಹಾಳು ಮಾಡೋದಕ್ಕಿಂತ ಮನ್ಯಾಗ ನಾವ ಮಾಡ್ರ ಎಷ್ಟು ಚಲೋ ಇರ್ತೈತಿ ಹೇಳು. ಹಾಕ್ರಿ ಹಂಗಾರ ಶಾಂಡಿಗೆ, ನನ್ನೂ ಒಂದು ಹಾಕಿ ಕೊಡಂಕಿರ ನೀವು. ನಾಳೆ ಬಾ ಹಂಗಾರ. ಹಾ, ಅಲ್ಲೇ ಬೆಳಿಗ್ಗೆ ನನ್ನ ಮನಿಗೆನ ಹೋಗ್ತಾನ ತಗೋಣ ಹಂಗಾರ ಏನು.
ಬಳಿ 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 ತಗೋಬರ್ರಿ ಬಳಿ, ಹೊಸ ಹೊಸ ಡಿಸೈನ್ ತಗೊಂಡ್ ಬಂದಾನ. ಬಳಿ ತಗೋಬರ್ರಿ ಬಳಿ, ಅಕ್ಕ ಬರ್ರಿ, ತಂಗಿ ಬರ್ರಿ, ಎಲ್ಲಾರು ಬರ್ರಿ, ನೋಡ್ ಬರ್ರಿ ಬಳಿ, ಮಸ್ತ್ ಮಸ್ತ್ ಬಳಿ ತಂದಾನ್, ತಗೋಬರ್ರಿ ಬಳಿ ಬಳಿ.
ಅಯ್ಯೋ, ಏನ್ ಚಂದ ಅದಾವ ಬಳಿ. ಏನಪ್ಪ, ಬಾಲ್ದು ಸಾತಲ್ಲ ಈ ಕಡೆ ಏನು ಬಂದೇ ಇಲ್ಲ ಊರ್ ಕಡೆ? ಅದೇನ್ ಬೇಕು ಇವತ್ತು ಬಂದಿ ಬಳಿ ತಗೊಂಡ್ ಮತ್ತ? ಹಾ. ಹ್ಞೂನ ಸುಬ್ಬಕ್ಕ, ಬಳಿ ಮಾತ್ರ ಮಸ್ತ್ ಕಾಣತಾವ ನೋಡ, ಚಂದ ಅದಾವ ಬಳಿ. ಬಾ ಬಾ ನೋಡುನ್ ಬಾ, ಮುಂದ್ಗಡೆ ಮುಂದ್ಕುಸ್ ಹೋಗಿ ನೋಡುನ್ ಬಾಲ, ಹೋಗುನ್ ಬಾ, ನೋಡಿ ತಗೋರುನ್ ಬಾ. ಬಾಳ ದಿವಸ ಆತ ಅವ ಬರಾಕಿಲ್ಲ, ಇವತ್ತು ಬಂದಾನು. ನಾನು ಹಾದಿನ ಕಾಯ್ತೀನಿ ನೋಡಿ ಬಳಿ ತಗೋಬೇಕು ಅಂತೇಳಿ. ಅಟ್ಲೊಕ್ಟ ಬಂದ ಇವ ಬಳಿಗಾರ. ಬಾ ಬಾ ನೋಡುನ್ ಬಾ ಲಗುಟ್ನ, ಬಳಿ ಮಸ್ತ್ ಮಸ್ತ್ ಬಳಿ ತಂದಾನ ಬಾ ನೋಡುನ್.
ಹ್ಞೂನ್ರಿ ಅಕ್ಕಾರ, ಬರಾಕಿಲ್ಲ ಬರ್ರಿ, ಬಾಳ ದಿವ್ಸ ಆತ್ರಿ. ಯಾಕಂದ್ರ ಊರೂರ ಊರೂರ ಅಡ್ಡಾಡಿ ಮಾರ್ಬೇಕಿರ್ಲ. ಇವತ್ ಈ ಊರು ಈ ಊರ, ನಾಳೆ ಆ ಊರ ಅಂತ ಹೇಳ್ರಿ ಮಾರ ರೊಕ್ಕ ಹೊಂಡ್ತಾವ್ರಿ. ಇಲ್ಲಾಂದ್ರ ಒಂದ ಊರಾಗನ ಡೈಲಿ ಬಂದ್ರ ಯಾರ್ ತಗೋತಾರ ಹೇಳ್ರಿ. ಅದಕ್ಕಾಗಿ ಹಿಡ್ದುಸ್ ಬಿಟ್ಟ ಮತ್ತ ಇವತ್ತು ಬನ್ನಿ ನೋಡ್ರಿ. ಬರ್ರಿ ಬರ್ರಿ ಅಕ್ಕಾರ, ತಗೋಬರ್ರಿ. ಬಳಿ ಮಾತ್ರ ಈ ಸತಿ ಮಸ್ತ್ ಅಂದ್ರ ಮಸ್ತ್ ಡಿಸೈನ್ ಡಿಸೈನ್ ಬಳಿ ತಂದನ್, ಬರ್ರಿ ತಗೋಬರ್ರಿ. ಹಾಕ್ಬಳಿದಾವು, ಎಲ್ಲಾ ತರದ ಬಳಿ ತಂದನ್, ಬರ್ರಿ ಈ ಸತಿ ರೀ.